ಪ್ರಾಕೃತಿಕ ವಿಕೋಪದಿಂದ Pilar ಬಳಿ ರಾಜಕಾಲುವೆಯಲ್ಲಿ ಕೊಚ್ಚಿ ಹೋಗಿ ಮೃತಪಟ್ಟ ಕುಂಪಲ ಆಶ್ರಯ ಕಾಲೋನಿ ನಿವಾಸಿ ಕೇಶವ ಶೆಟ್ಟಿಯವರ ಮನೆಗೆ ಸ್ಪೀಕರ್ ಯು.ಟಿ. ಖಾದರ್ ಅವರು ಭೇಟಿ ನೀಡಿದರು. ಕುಟುಂಬಸ್ಥರಿಗೆ 5 ಲಕ್ಷ ರೂಪಾಯಿಯ ಪರಿಹಾರಧನದ ಪತ್ರವನ್ನು ಹಸ್ತಾಂತರಿಸಿದರು.
ಇರ್ನ ಆರೋಗ್ಯ ಮುಖ್ಯ ಅದೇ ಇರ್ನ ಆರೋಗ್ಯ ಹೆಚ್ಚು ಕಮ್ಮಿ ಅಂದ ನನಂಜಿಂದು ಕಮ್ಮಿ ಅಂದ ನನ್ನ ಮಕ್ಕಳೇ ಪೂರ ಇರನ್ ತೂದು ಅಕುಲ ನನ್ನ ಬೇಜಾರು ದೇವರತೆ ದಾಲ್ಪುಣಿ ನಮ್ಮ ಕೈಟ್ಲ ಉಂಡ ನಮ್ಮ ಕೈಟ್ಲ ಜೊತೆ ಇದೆಲ್ಲ ಎಂಕುಲು ಜಂಗ್ಲೇ ಗೊತ್ತು. ಈರಾಗ ಸಮಾಧಾನ ಮಲ್ತೊಂಡು ಈರ್ನ ಆರೋಗ್ಯ ಮುಖ್ಯ. ದಾದಾಲ ಬ್ಲಡ್ ಪ್ರೆಷರ್ ಅವಿಂದು ಪುರಿಂದು ಅಂದ ಎಲ್ಲ ಜೋಕುಲು ಬುಕ್ಕ ಹೌದು ಇದು ಧೈರ್ಯ ತೊಂದರೆ ಹೌದೇ. ನಮಗೆ ಅತ್ಯಂತ ಆತ್ಮೀಯರಾಗಿದ್ದಂಥ ಒಬ್ಬರು ಕೇಶವ ಶೆಟ್ಟರವರು ಮತ್ತು ವಿಶ್ವನಾಥ ಪೂಜಾರಿ. ಬಹುಶಃ ಕುಂಪಲ ಆಶ್ರಯ ಕಾಲೋನಿಯಲ್ಲಿ ಕೇಶವ ಶೆಟ್ಟಿಯವರು ಸಂಜೆ ಹೊತ್ತು ಬಹುಶಃ ಅವರ ಮನೆಯಿಂದ ಇವತ್ತು ಅವರ ಮಿತ್ರರ ಮನೆಗೆ ಹೋಗುವಂಥ ಸಂದರ್ಭದಲ್ಲಿ ವಿಪರೀತ ಮಳೆಗೆ ಇವತ್ತು ಕಾಲು ಜಾರಿ ಬಿದ್ದು ಬಹುಶಃ ಇವತ್ತು ನಮ್ಮನ್ನು ಅಗಲಿದ್ದಾರೆ. ಒಂದು ನಮಗೆ ಅತ್ಯಂತ ಅವರ ಮಿತ್ರ ಅವರ ಪುತ್ರ ಎಲ್ಲ ಕೂಡ ನಮಗೆ ಅತ್ಯಂತ ಆತ್ಮೀಯರಾಗಿದ್ದರು. ಅವರನ್ನು ಬಹುಶಃ ಭೇಟಿ ಮಾಡಿ ಒಂದು ಸ್ವಾತಂತ್ರ್ಯ ಹೇಳಲಿಕ್ಕೆ ಮತ್ತು ಸರ್ಕಾರ ನಾವು ಏನು ಸವಲತ್ತು ಒಂದು ಪರಿಹಾರ ಕೊಡಬೇಕಿತ್ತ ಅದನ್ನು ಮುಟ್ಟಿಸುವ ಕೆಲಸ ಮಾಡಿದ್ದೇವೆ. ನಮ್ಗೆ ಗೊತ್ತಿದೆ, ನಾವು ಎಷ್ಟೇ ಪರಿಹಾರ ಕೊಟ್ಟರೂ ಕೂಡ ಆ ಕುಟುಂಬದ ನೋವು ನಮ್ಮಿಂದ ದೂರ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅದು ದೇವರೇ ಅವರಿಗೆ ವಿಶೇಷವಾದ ಒಂದು ಶಕ್ತಿ ಕೊಂಡ ಕೆಲಸ ಆಗಬೇಕು. ಅದಕ್ಕಾಗಿ ನಾವು ದೇವರ ಹತ್ರ ಪ್ರಾರ್ಥಿಸ್ತೇವೆ. ಅವರ ಅಗಲಿಕೆ ದುಃಖ ತಡೆಯೋ ಶಕ್ತಿ ಆ ದೇವರು ಬಹುಶಃ ಅವರಿಗೆ ಇವತ್ತು ಕೊಡಲಿ. ಅವ್ರ ಕುಟುಂಬ ನೆಮ್ಮದಿ ಮತ್ತು ಅತ್ಯಂತ ಸಂತೋಷ ಮುಂದಿನ ದಿನಗಳಲ್ಲಿ ಮಾಡಿ ಬಹುಶಃ ಅತ್ಯಂತ ನೋವೆಲ್ಲ ಕೂಡ ದೂರ ಆಗಲಿ ಅಂತ ಪ್ರಾರ್ಥಿಸಿ ಸರ್ಕಾರದ ಸವಲತ್ತನ್ನು ಅವರಿಗೆ 5 ಲಕ್ಷ ರೂಪಾಯಿ ಹಣವನ್ನು ನಾವು ಅದನ್ನು ಮುಟ್ಟಿಸಿದ್ದೇವೆ. ಅದ್ರ ಜೊತೆಯಲ್ಲಿ ನಮ್ಮ ವಿಶ್ವನಾಥ್ ಪೂಜಾರಿ ಅವರು ನಮ್ಮ ದಿನೇಶ್ ಪೂಜಾರಿಯವರ ಭಾವ, ಇನ್ನೂ ಕೂಡ ಅತ್ಯಂತ ನಿಕಟವಾದ ನಮ್ಮ ಆತ್ಮೀಯ ಮಿತ್ರರು. ಅವರು ಕೂಡ ಮೊನ್ನೆ ಅಗಲಿದ ಸಂದರ್ಭದಲ್ಲಿ, ಅಸೌಖ್ಯರಾಗಿದ್ದಂಥ ಸಂದರ್ಭದಲ್ಲಿ ಅವರು ಅಗಲಿದ್ದಾರೆ. ಅವರ ಭೇಟಿ ಕೊಟ್ಟು ಬಹುಶಃ ಪ್ರದೇಶ ಬಂದಿದ್ದೇವೆ. ಈ ಒಂದು ಸಂದರ್ಭದಲ್ಲಿ ಬಹುಶಃ ನಮ್ಮ ಗೀತಾ ಅವರ ಆ ಒಂದು ಹಕ್ಕುಪತ್ರ, ಜ್ಯೋತಿ ಅವರ ಹಕ್ಕುಪತ್ರ ಯಾವುದು ಪೆಂಡಿಂಗ್ ಇತ್ತು ಉಳ್ಳಾಲ ಹೊಯ್ಗೆದು, ಅದನ್ನು ಕೂಡ ನಾವು ವಿತರಿಸಿದ್ದೇವೆ. ಇಲ್ಲಿ ಕೊರಗಜ್ಜ ಘಟನಾ ಸಮಿತಿ ಅಧ್ಯಕ್ಷರು ಅಲ್ಲಿ ಸನ್ಮಿತ್ರರಲ್ಲಿದ್ದಾರೆ. ಅವರ ಕಾರ್ಯಕ್ರಮದ ಜೊತೆ ನಾವು ಸೇರಿ ಆಶಾ ಕಾಲೋನಿಗೆ ಅತ್ಯಂತ ಸಂತೋಷವಾಗ್ತಿದೆ. ಈ ಒಂದು ಪ್ರದೇಶ ಸರ್ವರು ಕೂಡ ಸ್ವಾಭಿಮಾನದ ಮತ್ತು ಗೌರವದ ಬದುಕನ್ನು ಕಾಣಿಕೊಂಡು ಎಲ್ಲರೂ ಅತ್ಯುತ್ತಮವಾಗಿದ್ದುಕೊಂಡು ಇದೇ ಆಶ್ರಯ ಕಾಲೋನಿಯಿಂದ ಕಲ್ತಂದು ಇವತ್ತು ವಿದ್ಯಾರ್ಥಿಯೊಬ್ಬ ನಮ್ಮ ಜಯಪುರ ಅವರು ಚಂಡೀಗಢನಲ್ಲಿ ಇವತ್ತು MBBS ಆಗಿ PG ಮಾಡಿ MD ಆಗಿರೋದು ಎಲ್ಲ ನಮ್ಮ ಅತ್ಯಂತ ಗೌರವ ಅಂತ ನಾನು ಹೇಳಲಿಕ್ಕೆ ಬಯಸಿ ಡಾಕ್ಟರ್ ಶಶಾಂಕನ್ನು ಕೂಡ ಎಲ್ಲರ ಅಭಿನಂದನೆ ಶುಭ ಸಲ್ಲಿಸ್ತೇನೆ. ಇಡೀ ನಮ್ಮ ದೇಶದಲ್ಲಿ ಅವನು ದ್ವಿತೀಯ ಸ್ಥಾನದ ಆ ಮಾರ್ಕನ್ನು ಮತ್ತು ಪಡೆದಿದ್ದಾರೆ. ನಮಗೆ ರ್ಯಾಂಕ್ ನಮ್ಗೆ ಅತ್ಯಂತ ಗೌರವ. ಇದು ಇಡೀ ಆಶ್ರಯ ಕಾಲೋನಿ ಅಲ್ಲ, ನಮ್ಮ ಇಡೀ ನಮ್ಮ ಉಳ್ಳಾಲಕ್ಕೆ ಸಿಕ್ಕಿದಂಥ ಗೌರವ ಅಂತ ಹೇಳಿಕೊಂಡು ಅವರ ಕುಟುಂಬಸ್ಥರಿಗೆ, ಅವನಿಗೆ ನನ್ನ ಅಭಿನಂದನೆ ಶುಭಾಶಯ ಸಲ್ಲಿಸ್ತೇನೆ.
ತಹಶೀಲ್ದಾರ್ ಪುಟ್ಟರಾಜು, ಕಾಂಗ್ರೆಸ್ ಮುಖಂಡರಾದ ದಿನೇಶ್ ಕುಂಪಲ, ವಿನೋದ್ ಕುಂಪಲ, ಶ್ರೀಧರ ಆಳ್ವ, ಜಲೀಲ್, ತಾಲೂಕು ಪಂಚಾಯತ್ ಮಾಜಿ ಸದಸ್ಯರಾದ ಮುಸ್ತಾಫ ಹರೇಕಳ, ಸೋಮೇಶ್ವರ ಪುರಸಭಾ ಸದಸ್ಯರಾದ ದೀಪಕ್ Pilar, ಪುರುಷೋತ್ತಮ ಶೆಟ್ಟಿ Pilar ಮತ್ತಿತರರು ಉಪಸ್ಥಿತರಿದ್ದರು. ಆ ಬಳಿಕ ಅವರು ಅಮೆರಿಕದಲ್ಲಿ ತಾನು ಪಾಲ್ಗೊಳ್ಳುವ ಕಾರ್ಯಕ್ರಮದ ಬಗ್ಗೆ ಪತ್ರಕರ್ತರ ಪ್ರಶ್ನೆಗೆ ಉತ್ತರಿಸಿ ಮಾತನಾಡಿದರು.
ಅಂತಾರಾಷ್ಟ್ರೀಯ ಮಟ್ಟದ ಇವತ್ತು ಸ್ಪೀಕರ್ ಮತ್ತು ಶಾಸಕರ ದೊಡ್ಡ ಮಟ್ಟದ ಒಂದು ಸಮ್ಮೇಳನ ಇದೆ. ಅದು ಅಮೆರಿಕದ ಬಾಸ್ಟನ್ನಲ್ಲಿ ಇವತ್ತು ನಡೆಯಲಿಕ್ಕಿದೆ. ಆದ ಕಾರಣ ಅದು ಆಗಸ್ಟ್ 3, 4, 5, 6, 4 ದಿವಸ ಕಾಲ ಅಮೆರಿಕದ ಬಾಸ್ಟನ್ನಲ್ಲಿ ಇವತ್ತು ವಿವಿಧ ಆ ಒಂದು ನಿಯಮಗಳ ಬಗ್ಗೆ, ಪಾಲಿಸಿ ಬಗ್ಗೆ ಇವತ್ತು ಚರ್ಚೆ ಮಾಡಲಿಕ್ಕಿದೆ. ಇದಕ್ಕಾಗಿ ಕರ್ನಾಟಕದಿಂದ ನನ್ನ ನೇತೃತ್ವದಲ್ಲಿ ಸುಮಾರು 12 ಶಾಸಕ ನಿಯೋಗವನ್ನು ನಾವು ಇವತ್ತು ತೆರಳ್ತಾ ಇದ್ದೇವೆ. ಆ 2-3 ಸಬ್ಜೆಕ್ಟ್ನಲ್ಲಿ ನಾವಿವತ್ತು ಮಾತಾಡಿ ಚರ್ಚೆ ಮಾಡಲಿಕ್ಕಿದೆ ಅಂತ ಹೇಳಿ ಬಹುಶಃ ನಾಳಿದ್ದು ನಾವೆಲ್ಲರೂ ಕೂಡ ಪ್ರಯಾಣವನ್ನು ಬೆಳೆಸಿದ್ದೇವೆ. ಎಲ್ಲರ ಆಶೀರ್ವಾದವನ್ನು ಯಾಚಿಸ್ತೇವೆ.